ಡಾಕ್ಟರ್ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮ್ ಜನ್ಮ ದಿನಾಚರಣೆ ಅಂಗವಾಗಿ ಏಪ್ರಿಲ್ ಹನ್ನೊಂದರಿಂದ ಹದಿನೈದರವರೆಗೆ ಕರಾವಳಿ ಭೀಮೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ದೀಪಕ್ ಕುಡಾಳ್ಕರ್ ತಿಳಿಸಿದರು.
ನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಜಯಂತಿ ಅಂಗವಾಗಿ ಕಾರವಾರದ ಮಯೂರವರ್ಮ ವೇದಿಕೆಯಲ್ಲಿ ಐದು ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ವೇದಿಕೆಯಲ್ಲಿ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳು, ಜಿಲ್ಲೆಯಿಂದ ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿದ ಯುವಕರನ್ನ ಸನ್ಮಾನ, ಸ್ಥಳೀಯರಿಂದ ಕಲಾ ಪ್ರದರ್ಶನ ಹಾಗೂ ಬೆಂಗಳೂರಿನ ವಿವಿಧ ಕಲಾ ತಂಡಗಳಿಂದ ಕಾರ್ಯಕ್ರಮಗಳು ನಡೆಯಲಿವೆ. ಜೊತೆಗೆ ವಾಲಿಬಾಲ್, ಸೈಕಲ್ ಸ್ಪರ್ಧೆ ಹಾಗೂ ಮ್ಯಾರಥಾನ್ ಕೂಡ ಆಯೋಜಿಸಲು ತೀರ್ಮಾನಿಸಲಾಗಿದೆ ಎಂದರು.
ಸ್ಥಳೀಯವರಿಗೆ ಮತ್ತು ಜಿಲ್ಲೆಯವರಿಗೆ ಅವಕಾಶವನ್ನು ನೀಡಿ ಮತ್ತು ಬೆಂಗಳೂರಿನ ಪ್ರಸಿದ್ಧವಾದಂತಹ ಒಂದು ಕಲಾ ಟೀಮನ್ನು ನಾವು ಇಲ್ಲಿ ತರಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ವಿ, ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದ ಸಂಯೋಗದೊಂದಿಗೆ ಬೆಳಗಿನ ಜಾವ ಮಯೂರವರ್ಮ ವೇದಿಕೆಯಲ್ಲಿ ಅಥವಾ ಕಡಲ ತೀರಿನಲ್ಲಿ ವಾಲಿಬಾಲ್ ಟೂರ್ನಾಮೆಂಟ್ ಅನ್ನು ಮತ್ತು ಬೆಳಗಿನ ಜಾವ ಸೈಕಲ್ ರೇಸ್, ಸೈಕಲಿಂಗ್ ಸೈಕ್ಲಿಂಗ್ ಮತ್ತೆ ಮ್ಯಾರಥಾನ್ ಒಂದು ಸ್ಪರ್ಧೆ ಇಡಲು ನಾನು ಇಚ್ಛಿಸಿದ್ದೇನೆ. ಮತ್ತು ಏನೇ ಆಗಲಿ, ನಮ್ಮ ಜಿಲ್ಲೆಯಲ್ಲಿ ಯಾವುದೇ ರಾಜ್ ಕರ್ನಾಟಕ ರಾಜ್ಯದಲ್ಲಿ ಆಗದೇ ಇರುವಂತಹ ಒಂದು ಪ್ರಪ್ರಥಮ ಬಾರಿಗೆ ನಾವು ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಪ್ರಪ್ರಥಮ ಬಾರಿಗೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಹಸಿರು ಹರಿಕಾರ ಡಾಕ್ಟರ್ ಬಾಬು ಜಗಜೀವನರಾಮ್ ರವರ ಜನ್ಮದಿನ ದಿನಾಚರಣೆಯ ಅಂಗವಾಗಿ ಬರುವ ಏಪ್ರಿಲ್ ತಿಂಗಳಲ್ಲಿ ಏಪ್ರಿಲ್ ಐದು ಬಾಬು ಜಗಜೀವನರಾಮ್ ದಿನಾಚರಣೆ ಮತ್ತೆ ಏಪ್ರಿಲ್ ಹದಿನಾಲ್ಕರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಇರುವುದರಿಂದ ಏಕಕಾಲದಲ್ಲಿ ಪ್ರತಿಯೊಂದು ಈ ಇಬ್ಬರ ದಿನಾಚರಣೆ ಒಂದೇ ತಿಂಗಳಲ್ಲಿ ಬರುವುದು ನಮ್ಮ ಅದೃಷ್ಟ. ಪ್ರಯುಕ್ತವಾಗಿ ಈ ಒಂದು ದಿನಾಚರಣೆ ಅಧೂರಿಯಾಗಿ ಮಾಡೋಣ ನಮ್ಮ ಜಿಲ್ಲೆಯಲ್ಲಿ ಅಂತ ಹೇಳಿ ಕರಾವಳಿ ಭೀಮೋತ್ಸವ ಅಂತ ಹೇಳಿ ನಾವು ಇಲ್ಲಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀವಿ ನಮ್ಮ ಸಂಘಟನೆಯಿಂದ. ದಿನ ಹತ್ತು, ಹನ್ನೊಂದು, ಹದಿನೆರಡು, ಹದಿಮೂರು, ಹದಿನಾಲ್ಕು ಈ ಐದು ದಿವಸ ಮಯೂರವರ್ಮ ವೇದಿಕೆಯಲ್ಲಿ ದಿನಾಚರಣೆಯ ಕಾರ್ಯ ಅಂಗವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಏಪ್ರಿಲ್ ಐದರಿಂದ ಇಲ್ಲಿ ನಮ್ಮ ಮಳಿಗೆ ಮತ್ತು ಅನೇಕ ವಸ್ತು ಪ್ರದರ್ಶನ ಈ ಒಂದು ಕಾರ್ಯಕ್ರಮವನ್ನು ಏಪ್ರಿಲ್ ಐದರಿಂದ ಪ್ರಾರಂಭ ಮಾಡಿ ಏಪ್ರಿಲ್ ಇಪ್ಪತ್ತರ ತನಕ ಈ ಕಾರ್ಯಕ್ರಮವು ಮಯೂರವರ್ಮ ವೇದಿಕೆ ಮತ್ತು ಕಾಡ ಠಾಗೂರ್ ಕಡಲ ತೀರದಲ್ಲಿ ನಡೆಸಲಿಕ್ಕೆ ನಾವು ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮದಲ್ಲಿ ಸಂವಿಧಾನಕ್ಕೆ ಒಳಗೊಂಡು ಸಂವಿಧಾನದ ಜಾಗೃತಿ ಕಾರ್ಯಕ್ರಮ ನಾವು ಇಲ್ಲಿ ನೆರವೇರಿಸಲಿಕ್ಕೆ ಒಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ರಾಷ್ಟ್ರಮಟ್ಟದ ಪ್ರತಿಭೆಯನ್ನು ಇಲ್ಲಿ ಗುರುತಿಸಬೇಕು ಅಂತೇಳಿ ನನ್ನ ಆಸೆ. ಅಂಥವರನ್ನು ಕರೆಸಿ ಇಲ್ಲಿ ಗುರುತಿಸಬೇಕು, ಅವರನ್ನು ಸನ್ಮಾನಿಸಬೇಕು ಅಂತೇಳಿ. ಯಾವುದೇ ಒಂದು ಸ್ಪರ್ಧೆಯಲ್ಲಿ ಆಗಲಿ ಅಥವಾ ಒಂದು ಕ್ರೀಡೆಯಲ್ಲಿ ಆಗಲಿ ಅಥವಾ ಏನೋ ಆ, ವಿದ್ಯಾಭ್ಯಾಸದಾಗಲಿ, ಯಾವುದೇ ಒಂದು ಇದಕ್ಕೆ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆ, ಪ್ರಶಸ್ತಿಯನ್ನು ಪಡೆದಿರುವಂತಹ ಒಂದು ಆ, ವ್ಯಕ್ತಿಯವರಿಗೆ ಇಲ್ಲಿ ಸನ್ಮಾನಿಸಬೇಕು. ಮತ್ತು ಬಡತನದಲ್ಲಿ ಅತ್ಯಂತ ಕಷ್ಟಕರವಾದ ಕೆಲಸವನ್ನು ಮಾಡಿದವರಿಗೆ ಮತ್ತು ಆ, ಹಿಂದುಳಿದ ವರ್ಗ ಜನಾಂಗ, ದಲಿತರಿಗೆ, ಪರಿಶಿಷ್ಟ ಜಾತಿ ಪಂಗಡದವರಿಗೆ ಮತ್ತು ಕಡು ಬಡತನದಲ್ಲಿರುವಂತಹ ಆ, ಅವರನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡಿಸಬೇಕು ಮತ್ತು ಸಂವಿಧಾನದ ವಿವರಣೆಯನ್ನು ಅವರಿಗೆ ಮನೋವಿಜ್ಞಾನ ಮಾಡಿಸಬೇಕು, ಅವರ ಪ್ರ- ಆ, ಪ್ರತಿಕ್ರಿಯೆ ಕೊಡಿಸಬೇಕು ಎನ್ನುವ ನಮ್ಮ ಉದ್ದೇಶ. ಕಾರ್ಯಕ್ರಮದಲ್ಲಿ ಜಿಲ್ಲೆಯಲ್ಲಿರುವಂತಹ ಅನೇಕ ಕಲೆಗಳನ್ನು ನಾವು ಅಲ್ಲಿ ಆ, ವೇದಿಕೆ ಮೇಲೆ ಪ್ರದರ್ಶಿಸುತ್ತೇವೆ. ಬೆಂಗಳೂರಿಂದ ಈ ಸಂವಿಧಾನಕ್ಕೋಸ್ಕರ, ನಮ್ಮ ಕ್ರಾಂತಿ ಗೀತೆಗೋಸ್ಕರ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ.
ಸಚಿನ್ ಬೋರ್ಕರ್, ಅಬ್ಬಾಸ್, ರೋಹನ್ ಕುಡಾಳ್ಕರ್, ದಾರು ಮಾಂಗ್ರೆ, ಪ್ರಶಾಂತ್, ರಾಜೇಂದ್ರ ಮಾದರ್ ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು. Canara plus news, Karwar.